ಈ ಸಮಯದಲ್ಲಿ ಉತ್ತರಾಖಂಡದಲ್ಲಿ ಇನ್ನೂರಕ್ಕೂ ಹೆಚ್ಚು ಅಣೆಕಟ್ಟುಗಳ ನಿರ್ಮಾಣ ನಡೀತಾ ಇದೆ ಮತ್ತು ಅದನ್ನ ಹೊರತುಪಡಿಸಿ ಬೇರೆ ಬೇರೆ ಥರದ ತಥಾಕಥಿತ ಅಭಿವೃದ್ಧಿ ಯೋಜನೆಗಳು ಕೂಡ ನಡೀತಾ ಇವೆ ಮತ್ತು ಇವೆಲ್ಲ ನಡೀತಾ ಇರೋದು ವಿಧ್ವಂಸದ ಆಧಾರದಲ್ಲಿ. ಅದಲ್ಲದೆ ನಾವು ರೈಲುಗಳನ್ನೆಲ್ಲ ನುಗ್ಗಿಸ್ತಾ ಇದ್ದೀವಿ. ನೇರವಾಗಿ ಬೆಟ್ಟಗಳ ಎದೆಗಳನ್ನೇ ಸೀಳಿಕೊಂಡು ಹೋಗುವಂಥ ಹಪಾಹಪಿ ನಮಗೆ. ಅದು ಕೂಡ ಸುರಂಗಗಳನ್ನು ಕೊರೆದು ನುಗ್ಗಿಸ್ತಾ ಇದ್ದೀವಿ. ಟನಲ್ಸ್ ಕೊರೆಯಲಾಗ್ತಿದೆ. ನಿಖರವಾದ ಅಂಕಿಅಂಶ ನನಗೆ ಗೊತ್ತಿಲ್ಲ, ಆದರೆ ನನಗನಿಸುವಂತೆ ಮುಪ್ಪೈ ಅಥವಾ ಯಾಭೈ ಕಿಲೋಮೀಟರ್ ಉದ್ದದ ಸುರಂಗವನ್ನು ತೋಡ್ತಾ ಇದ್ದಾರೆ ಒಟ್ಟು ಸೇರಿಸಿ. ಹೀಗೆ ಏನೋ ಇರಬಹುದು. ನೀವೇ ನೋಡಿ ಏನೆಲ್ಲ ನಡೀತಾ ಇದ್ದಾವೆ ಅಂತ. ರಸ್ತೆ ಅಗಲೀಕರಣ, ಹೆದ್ದಾರಿಗಳ ನಿರ್ಮಾಣ, ರೈಲು ಮಾರ್ಗ ನಿರ್ಮಾಣ, ಇದಕ್ಕಾಗಿ ಸುರಂಗಗಳನ್ನು ತೋಡಲಾಗ್ತಿದೆ. ಅಣೆಕಟ್ಟುಗಳು, ಬೇರೆ ಬಗೆಯ ಅಭಿವೃದ್ಧಿ ಯೋಜನೆಗಳು ಮತ್ತು ಪ್ರೈವೇಟ್ ಸೆಕ್ಟರ್ನಿಂದ ಹೌಸಿಂಗ್ ಮತ್ತು ಹಾಸ್ಪಿಟಾಲಿಟಿ, ಅದಕ್ಕೋಸ್ಕರ ಕಟ್ಟಡ ಧ್ವಂಸ ಮಾಡಲಾಗ್ತಿದೆ. ಹೊಸ ನಿರ್ಮಾಣಗಳು ಆಗ್ತಾ ಇವೆ, ಹೋಟೆಲ್ಗಳನ್ನು ಕಟ್ಟಲಾಗ್ತಿದೆ, ಅಪಾರ್ಟ್ಮೆಂಟ್ಗಳು ತಲೆ ಎತ್ತುತ್ತಾ ಇವೆ, ಮನೆಗಳಂತೂ ಯಾವಾಗಲೂ ಆಗ್ತಾನೇ ಇರತ್ವೆ. ಇವೆಲ್ಲದರ ನಡುವೆ ಕ್ಲೈಮೇಟ್ ಚೇಂಜ್ ಕೂಡ ಇದೆ. ಇದರಿಂದಾಗಿ ಅತಿವೃಷ್ಟಿ ಬೇರೆ. ನಾವು ಏನು ಮಾಡ್ತಾ ಇದ್ದೀವಿ? ಈಗೇನು ನಾವು ರೈಲನ್ನು ನುಗ್ಗಿಸ್ತಾ ಇದ್ದೀವೋ ಆ ರೈಲುಗಳು ಚಲಿಸೋದ್ರಿಂದ ಎಷ್ಟು ಕಂಪನವಾಗತ್ತೆ ಅನ್ನೋ ಅಂದಾಜಿದೆಯಾ ನಿಮಗೆ? ನೀವು ಅನ್ಕೊಳ್ತೀರಿ ರೈಲು ಮಾರ್ಗ ಆಗುವಾಗ ಒಂದ್ಸಾರಿ ಏನು ತೊಂದರೆ ಆಗತ್ತೋ ಆಗಲಿ, ಒಮ್ಮೆ ರಸ್ತೆ ನಿರ್ಮಾಣವಾಯಿತು ಅಂದ್ರೆ ತೊಂದರೆ ಮುಗಿದು ಹೋಗುತ್ತೆ, ಇನ್ನು ಮುಂದೆ ಹೆಚ್ಚಾಗಿ ಏನೂ ಅಡೆತಡೆ ಇರಲ್ಲ ಅಂತ ಅನ್ಕೋತೀರಿ. ಆದ್ರೆ ರೈಲು ಪ್ರತಿದಿನ ಓಡತ್ತಲ್ವಾ, ಮತ್ತು ರೈಲು ಓಡೋದ್ರಿಂದ ಕಂಪನ ಉಂಟಾಗತ್ತೆ. ಆ ಕಂಪನದಿಂದ ಬಂಡೆಗಳು ಸಡಿಲಗೊಳ್ಳುತ್ತವೆ. ಎರಡು ವಸ್ತುಗಳು ಒಂದಕ್ಕೊಂದು ತುಂಬಾ ಬಿಗಿಯಾಗಿ ಅಂಟ್ಕೊಂಡಿದ್ರೆ, ನೀವು ಅವುಗಳನ್ನ ಪ್ರತಿದಿನವೂ ಕದಲಿಸ್ತಾ ಹೋದ್ರೆ, ವೈಬ್ರೇಷನ್ ಕೊಡ್ತಾ ಹೋದ್ರೆ ಮತ್ತೇನಾಗತ್ತೆ? ಅವು ಸಡಿಲಗೊಳ್ಳುತ್ತವೆ, ಸಡಿಲಗೊಂಡು ಬಿದ್ದು ಹೋಗುತ್ತವೆ ಮತ್ತು ಅವುಗಳ ಮೇಲೆ ಏನೇನು ನಿರ್ಮಿಸಲಾಗಿರತ್ತೋ ಅವೆಲ್ಲವೂ ಕೆಳಕ್ಕೆ ಬಿದ್ದು ನಾಶವಾಗುತ್ತವೆ. ಇವತ್ತು ಇದೇ ಎಲ್ಲ ನಡೀತಾ ಇರೋದು. ಧರ್ಮ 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 ಅಂತ ಭಾರತದಲ್ಲಿ ಕಳೆದ ಇಪ್ಪತ್ಮೂವತ್ತು ವರ್ಷಗಳಲ್ಲಿ ಎಷ್ಟೊಂದು ಘೋಷಣೆಗಳು ಕೇಳಿ ಬರ್ತಾ ಇವೆಯೋ ಅಷ್ಟೆಂದು ಕಂಡು ಬಂದಿರಲಿಲ್ಲ. ಆದರೆ ಈ ಇಪ್ಪತ್ಮೂವತ್ತು ವರ್ಷಗಳಲ್ಲಿ ಭಾರತದಲ್ಲಿ ಸನಾತನ ಧರ್ಮ ಹಿಂದೆಂದಿಗಿಂತಲೂ ಹೆಚ್ಚು ಅಪಾಯದಲ್ಲಿದೆ. ನಮಗೆ ಎಂಥ ಧರ್ಮ ಬೇಕಾಗಿದೆ ಅಂತ ನಾನು ಹೇಳ್ತೀನಿ ಕೇಳಿ. ನಮಗೆ ಬೇಕಾಗಿರೋದು ಎನ್ ಆರ್ ಐಗಳ ಧರ್ಮ. ನಮಗೆ ಸೂರಜ್ ಬಡ್ಜಾತ್ಯ ಅವರ ಸಿನಿಮಾಗಳಲ್ಲಿ ತೋರಿಸುವಂತಹ ಧರ್ಮ ಬೇಕಾಗಿದೆ. ರಾಜಶ್ರೀ ಪ್ರೊಡಕ್ಷನ್ ಶೈಲಿಯ ಧರ್ಮ ಬೇಕಾಗಿದೆ. ಮೊದಲನೇದಂದ್ರೆ ಅಲ್ಲಿ ತುಂಬಾ ಹಣವಿರುತ್ತೆ, ಎನ್ ಆರ್ ಐಗಳ ಬಳಿ ಇರೋವಂತೆ ತುಂಬಾ ಜಾಸ್ತಿ ದುಡ್ಡಿರುತ್ತೆ, ತುಂಬಾ ಹೆಚ್ಚು. ಅದರ ಜೊತೆಗೆ ಮನೆಯಲ್ಲೊಂದು ಪೂಜಾ ಮಂಟಪ, ಅಲ್ಲಿ ಒಬ್ಬ ಸುಸಂಸ್ಕೃತ ತಂದೆ, ತಮ್ಮಿಬ್ರು ಸುಸಂಸ್ಕೃತ ಹೆಣ್ಣು ಮಕ್ಕಳು, ಇಬ್ಬರು ಸುಸಂಸ್ಕೃತ ಗಂಡು ಮಕ್ಕಳು, ಒಬ್ಬಳು ಅತ್ಯಂತ ಸಂಸ್ಕಾರವಂತ ತಾಯಿಯ ಜೊತೆ ನಿಂತುಕೊಂಡು ಪ್ರತಿದಿನ ಬೆಳಿಗ್ಗೆ ಯಾವುದೋ ಪಾರಂಪರಿಕ ಪ್ರಾರ್ಥನೆ ಮಾಡ್ತಾ ಇರೋದನ್ನೇ ನಾವು ಧರ್ಮ ಅನ್ಕೊಂಡ್ಬಿಟ್ಟಿದ್ದೀವಿ.
ಆಮೇಲೆ ಇಡೀ ಕುಟುಂಬ ತಿನ್ನೋದರಲ್ಲಿ ಮಗ್ನವಾಗತ್ತೆ, ಎಲ್ಲರೂ ಸೇರಿ ಕುಣಿತಾರೆ. ಇವರ ಈ ಅದ್ಧೂರಿ ಮದುವೆಗಳನ್ನ ನೋಡಬೇಕು, ಭಾರೀ ಜೋರಾಗಿ ನಡೀತಾ ಇರುತ್ತವೆ. ಸಿನಿಮಾದ ಅರ್ಧ ಭಾಗ ಮದುವೆಯ ಮೇಲೆ ಆಧಾರಿತವಾಗಿರುತ್ತೆ ಮತ್ತು ಅದರಲ್ಲಿ ಇಡೀ ಸಾಂಸ್ಕೃತಿಕ ಕುಟುಂಬ ಕುಣಿತಾ ಇರುತ್ತೆ. ಇದು ಇವತ್ತು ನಮ್ಮ ಆದರ್ಶವಾಗಿ ಮಾರ್ಪಟ್ಟಿದೆ. The ideal Hindu dream ಅಂದ್ರೆ ಇದೇ ಆಗ್ಬಿಟ್ಟಿದೆ. ಅಲ್ಲಿ ಯಾರನ್ನಾದ್ರೂ ಕೇಳ್ನೋಡಿ, ಗೀತೆಯ ಎರಡಕ್ಷರನಾದ್ರೂ ಗೊತ್ತಿರತ್ತಾ? ಯಾರಿಗೂ ಗೊತ್ತಿರಲ್ಲ. ಆದ್ರೆ ಕೀಳು ಅಭಿರುಚಿಯ ಭಜನೆಯ ಹಾಡುಗಳು ಮಾತ್ರ ಎಲ್ಲರಿಗೂ ಗೊತ್ತಿರತ್ವೆ. ಒಂದ್ ವೇಳೆ ನೀವು ಯಾವುದಾದರೂ ತಾತ್ವಿಕ ವಿಷಯವನ್ನು ಹೇಳಲು ಹೋದ್ರೆ ನಿಮ್ಮ ಮುಖ ಮುಖ ನೋಡ್ತಾರೆ. ನೀವು ತುಂಬಾ ಧಾರ್ಮಿಕ ವ್ಯಕ್ತಿಗಳಲ್ವಾ ಅಂತೇನಾದ್ರೂ ನೀವು ಕೇಳಿದ್ರೆ, ಹೌದು ನಾವು ತುಂಬಾ ಧರ್ಮಿಷ್ಠರು, ಇಗೋ ಲಡ್ಡು ತಿನ್ನಿ, ಶುದ್ಧ ದೇಶಿ ಹಸುವಿನ ತುಪ್ಪದಿಂದ ಮಾಡಿರೋದು ಅಂತಾರೆ. ದೇಶಿ ಹಸುವಿನ ತುಪ್ಪ ಅಂದ್ರೇನೆ ನಮ್ಮ ಧರ್ಮವಾಗಿ ಬಿಟ್ಟಿದೆ. ಅದೇ ಎನ್ಆರ್ಐ ಸ್ವರ್ಗವನ್ನು ನಾವು ಉತ್ತರಾಖಂಡದಲ್ಲಿ ನಿರ್ಮಿಸಬೇಕು ಅನ್ಕೋತಾ ಇದ್ದೀವಿ. ಅದಂತೂ ಇನ್ನೂ ಚೆನ್ನಾಗಿದೆ. ಹವಾಮಾನ ಸ್ವಿಟ್ಜರ್ಲ್ಯಾಂಡ್ನಂತಿದೆ ಅಲ್ಲಿ. ನಿಜವಾಗಿಯೂ ಎನ್ಆರ್ಐ ಮಟ್ಟದ ಸಂಗತಿಗಳೇ ಅಲ್ಲಿ ಇರೋದು ಅನ್ಸತ್ತೆ. ಹೌದಲ್ವಾ? ಸಖತ್ತಾಗಿದೆ. ತಂಪಾಗಿರುವಂಥ ಮಲೆಯ ಮಾರುತ ಬೀಸ್ತಾ ಇದೆ ನಿಧಾನವಾಗಿ. ಅಲ್ಲೊಂದು ಯಾವುದಾದ್ರೂ ದೊಡ್ಡ ಭವ್ಯವಾಗಿರೋ ಭವನ ಕಟ್ಸೋದಿದೆ, ಅದರ ಮುಂದೆ ಹೀಗೆ ನೋಡೋದಿದೆ, ಹೀಗೆ. ಋಷಿಕೇಶನಲ್ಲಿ ಸಾಮಾನ್ಯ ರೆಸ್ಟೋರೆಂಟ್ಗಳಲ್ಲೂ ಕೂಡ ಈಗ ಮಾಂಸ ಮಾರಾಟ ಶುರುವಾಗಿಬಿಟ್ಟಿದೆ. ಇದುವರೆಗೂ ಅದು ಇರಲಿಲ್ಲ. ನಾನು ಈ ವಿಷಯದಲ್ಲಿ ವಿಚಾರಿಸಿದಾಗ ಗೊತ್ತಾಗಿದ್ದೇನೆಂದ್ರೆ, ಅಲ್ಲಿ ಬರುವವರು ಇದನ್ನೇ ಕೇಳ್ತಿದ್ದಾರೆ, ಮಾಂಸ ಬೇಕು ಅಂತ ಹೇಳ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಅಲ್ಲಿ ಮೊದಲನೇ ಮಿತ್ ಡೆಮೊಲಿಷನ್ ಟೂರ್ ಮಾಡಿದ್ವಿ. ಆಗ ಅಲ್ಲಿ ತುಂಬಾ ಸುಲಭವಾಗಿ ವೀಗನ್ ಆಹಾರ ಸಿಕ್ತಿತ್ತು. ಯಾಕಂತಂದ್ರೆ ಆಗ ಅಲ್ಲಿ ವಿದೇಶಿಗರು ತುಂಬಾ ಜನ ಬರ್ತಾ ಇದ್ರು. ಆ ವಿದೇಶಿಗರು ಬಂದು ಟೋಫು ಕೊಡಿ ಅಂತ ಕೇಳ್ತಿದ್ರು ಅಥವಾ ಚಹಾ ಕೇಳ್ತಿದ್ರು. ಬಾದಾಮಿ ಹಾಲಿನಲ್ಲಿ ಕೊಡಿ, ತೆಂಗಿನ ಹಾಲಿನಲ್ಲಿ ಕೊಡಿ, ಸೋಯಾ ಹಾಲಿನಲ್ಲಿ ಕೊಡಿ ಅಂತ ಹೇಳ್ತಿದ್ರು. ಆದರೆ ನೀವು ಜಾನುವಾರುಗಳ ಮೇಲೆ ಕ್ರೂರತೆ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡುವಂಥ ಹಾಲು ಬೇಡ ಅಂತ ಹೇಳ್ತಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಅಲ್ಲಿ ಒಳ್ಳೆ ವೀಗನ್ ವಾತಾವರಣವಿತ್ತು. ಆದ್ರೆ ಆ ನಡುವೆ ಕೋವಿಡ್ ಬಂತು. ವಿದೇಶಿಗರು ಬರೋದನ್ನ ನಿಲ್ಲಿಸಿಬಿಟ್ಟರು. ಅತ್ತ ಅವರು ಬರೋದನ್ನ ನಿಲ್ಲಿಸಿದ್ರು. ಇತ್ತ ಭಾರತದಲ್ಲಿ ಧಾರ್ಮಿಕ ಉನ್ಮಾದ ಇನ್ನಷ್ಟು ಹೆಚ್ಚಾಯಿತು.
ಋಷಿಕೇಶನ್ನ ಎಷ್ಟೊಂದು ಗಬ್ಬೆಬ್ಬಿಸಿಬಿಟ್ಟಿದ್ದಾರೆ. ಒಳಗೂ ಹೊರಗೂ ಎರಡೂ ಕಡೆ ಅಲ್ಲಿನ ಸ್ವಚ್ಛತೆಯ ಮಟ್ಟವನ್ನು ಕೂಡ ಕೆಳಗಿಳಿಸಿಬಿಟ್ಟಿದ್ದಾರೆ. ಆದರೆ ನನಗೆ ಅದು ಸುಧಾರಿಸ್ತಾ ಇದೆ ಅನ್ನೋ ನಿರೀಕ್ಷೆ ತುಂಬಾ ಇದೆ. ಯಾಕಂದ್ರೆ ಮತ್ತೆ ವಿದೇಶಿಗರು ಬರೋದಕ್ಕೆ ಪ್ರಾರಂಭಿಸಿದ್ದಾರೆ. ಅವರು ಬಂದ್ರು ಅಂದ್ರೆ ಭಾರತೀಯರು ಕೂಡ ಹೇಳ್ತಾರೆ, ಫಾರಿನರ್ಸ್ ಬರ್ತಿದ್ದಾರೆ, ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಅಂತ. ಜನ ನನ್ನನ್ನು ಗುರುತಿಸಿ ಮಾತನಾಡಿಸ್ತಾ ಇರಬೇಕಾದ್ರೆ ಅವರು ಫ್ಯಾಕ್ಟನ್ನೇ ಹೇಳ್ತಾರೆ. ಅವರಂತಾರೆ, ಈಗಲೂ ಇಲ್ಲಿರೋ ವಿದೇಶಿಗರು ಮಾಂಸವನ್ನ ಬೇಡವೆಂದೇ ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಈ ದೇಶೀಯರು ಬಂದ್ರೆ ಮಾತ್ರ ಇವರಿಗೆ ಮಾಂಸ ಬೇಕಾಗತ್ತೆ, ನಾವು ಇಂಥ ತಂಪಾದ ಜಾಗಕ್ಕೆ ಬರೋದೇ ಅದಕ್ಕೋಸ್ಕರ ಅಂತಾರೆ. ಬಿಯರ್ ಮತ್ತು ಚಿಕನ್ ಇಲ್ಲದೆ ಹಿಲ್ಸ್ನ ಮಜಾನೇ ಸಿಕ್ಕೋಲ್ಲ ಅಂತಾರೆ. ಬಿಯರ್, ಚಿಕನ್ ಮತ್ತು ಸೆಕ್ಸ್. ಅದ್ಯಾವ್ದದು? ನಾನು ಹೆಚ್ಚಾಗಿ ಅಲ್ಲಿಗೆ ಹೋಗ್ತಾ ಇರ್ತೀನಿ. ಒಂದು ಬೀಚ್ ಇದೆಯಲ್ಲ, ಅಲ್ಲಿ ಒಂದು ವಿಡಿಯೋ ಕೂಡ ಮಾಡಿದ್ವಿ. ಅಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇರಬೇಕಾದ್ರೆ ಇಬ್ಬರು ಹುಡುಗಿಯರು ಕೂಡ ಬಂದಿದ್ರು ನಡುವೆ. ಅಲ್ಲಿ ಒಂದು ಸ್ಮಶಾನ ಕೂಡ ಇತ್ತಲ್ವಾ? ಹ್ಮ್, ನೆನಪಾಯ್ತು. ಫೂಲ್ ಚಟ್ಟಿ. ನಾವು ನಮ್ಮ ಆರಂಭಿಕ ಶಿಬಿರಗಳನ್ನ ಅಲ್ಲಿಯೇ ನಡೆಸಿದ್ವಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ. ಅಲ್ಲಿ ತುಂಬಾ ಜನರ ಜೀವನಗಳು ಕೂಡ ಬದಲಾಗಿವೆ ಫೂಲ್ ಚಟ್ಟಿನಲ್ಲಿ. ಅದು ತುಂಬಾ ಶಾಂತವಾಗಿರೋ ಜಾಗವಾಗಿತ್ತು. ಅಲ್ಲಿ ಬೆಳಕು ಕೂಡ ಇರಲಿಲ್ಲ. ರಾತ್ರಿ ಇಡೀ ಕುಳಿತುಕೊಂಡೇ ಇರ್ತಿದ್ವಿ, ಓದ್ತಾ ಇದ್ವಿ. ಅಪರೋಕ್ಷ ಅನುಭೂತಿ ಪುಸ್ತಕ ತೆರೆದುಕೊಂಡೇ ಇತ್ತು. ಲಾಲ್ಟೇನ್ ಬೆಳಕಿನಲ್ಲಿ ಓದ್ತಾ ಇದ್ವಿ. ಓದ್ತಾ ಓದ್ತಾ ಅಲ್ಲೇ ನಿದ್ರೆ ಮಾಡಿದ್ವಿ. ಬೆಳಗೆದ್ದು ನೋಡಿದ್ರೆ ನೀರಿನ ಮಟ್ಟ ಏರಿತ್ತು, ಪಾದದಡಿವರೆಗೂ ನೀರು. ನಾವು ಅಲ್ಲೇ ನೆಲದ ಮೇಲನೆ ಮಲಗಿಕೊಂಡಿದ್ವಿ. ಅಲ್ಲಿ ತುಂಬಾ ಅದ್ಭುತ ಅನುಭವಗಳಾಗಿವೆ. ತಿಳುವಳಿಕೆ ಮೂಡಿದೆ, ತುಂಬಾ ಕಲಿಯೋದಕ್ಕೆ ಸಿಕ್ಕಿದೆ. ಈಗ ಪರಿಸ್ಥಿತಿ ಹೇಗಾಗಿ ಬಿಟ್ಟಿದೆ ಅಂದ್ರೆ, ನೀವು ಫೂಲ್ ಚಟ್ಟಿಯಲ್ಲಿ ಬರಿಗಾಲಲ್ಲಿ ಅಡ್ಡಾಡಿದ್ರೆ ನೀವು ಗಾಯಗೊಳ್ತೀರಿ. ಯಾಕ್ ಗೊತ್ತಾ? ನೋಡಿದಲ್ಲೆಲ್ಲ ಬಿಯರ್ ಬಾಟಲಿ ಚೂರುಗಳು. ಇದೆಲ್ಲವೂ ನಡೀತಾ ಇರೋದು ಅಭಿವೃದ್ಧಿ ಹೆಸರಿನಲ್ಲಿ ಮತ್ತು ಇದರಿಂದ ನಾವು ತುಂಬಾ ಖುಷಿ ಪಡ್ತಾ ಇದ್ದೀವಿ. ಹೌದು, ಈ ಎಲ್ಲ ಸಂಗತಿಗಳಿಂದ ಋಷಿಕೇಶ್ನ ಇಕಾನಮಿಯನ್ನು ಖಂಡಿತವಾಗಿಯೂ ಮುಂದಕ್ಕೊಯ್ಯಬಹುದು. ಯಾಕಂದ್ರೆ ಹೋಟೆಲ್ಗಳ ಸಂಖ್ಯೆ ಹೆಚ್ಚಾಗಿದೆ, ಭಾರಿ ಪ್ರಮಾಣದಲ್ಲಿ ರಾಫ್ಟಿಂಗ್ ನಡೀತಾ ಇದೆ, ಅಡ್ವೆಂಚರ್ ಸ್ಪೋರ್ಟ್ಸ್ ನಡೀತಾ ಇವೆ. ಮತ್ತೆ ಮಟನ್ ಇತ್ಯಾದಿಯೆಲ್ಲ ಸಾಮಾನ್ಯ ತರಕಾರಿಗಳಿಗಿಂತ ದುಬಾರಿಯಾಗಿ ಇರೋದ್ರಿಂದ ಅದರಿಂದ ಜಿ ಡಿ ಪಿ ಹೆಚ್ಚಾಗಿಯೇ ಹೆಚ್ಚಾಗತ್ತೆ. ರೆಸಿಡೆನ್ಷಿಯಲ್ ಕೂಡ ದುಬಾರಿಯಾಗಿರಬಹುದೇನೋ.
ಈ ಡಿಸೆಂಬರ್ನಲ್ಲಿ ಋಷಿಕೇಶ್ಗೆ ಹೋಗೋ ಪ್ಲಾನ್ ಮಾಡಿದ್ವಿ, ಏನಾದ್ರೂ ಮಾಡೋಣ ಅಂತ. ಆದ್ರೆ ಆಗಲಿಲ್ಲ. ಕೆಲವೊಂದು ವಿಚಾರಗಳು ಕೂಡ ಗೊತ್ತಾಗಿದ್ವು. ಏನಂದ್ರೆ, ಭದ್ರತೆ ದೃಷ್ಟಿಯಿಂದ ಈಗ ಹೋಗೋದು ಸರಿಯಲ್ಲ, ನಿಮ್ಮ ಭದ್ರತೆಗೆ ತೊಂದರೆ ಆಗಬಹುದು ಅಂತೆಲ್ಲ ಅಲ್ಲೆಲ್ಲಿಂದಲೋ ಕೆಲವು ಇನ್ಪುಟ್ಸ್ ಬಂದಿದ್ದವು. ಆದರೆ ಭದ್ರತೆ ಬಗ್ಗೆ ಹಿಂದೆಂದೂ ಹೆಚ್ಚು ತಲೆ ಕೆಡಿಸಿಕೊಂಡಿಲ್ಲ. ಕೆಲವೊಮ್ಮೆ ತೊಂದರೆಯಾಗಬಹುದು ಅನ್ನಿಸಿದ್ರೂ ಹೋಗಿದ್ದಿದೆ. ಈಗ ಮನಸ್ಸಿಗೆ ಬೇಸರವಾಗ್ತಾ ಇದೆ. ಈ ಸ್ಥಳದ ಬಗ್ಗೆ ನನಗೆ ಮೊದಲಿಂದೂ ಪ್ರೀತಿ ಇದೆ ಮತ್ತು ತುಂಬಾ ಪ್ರೀತಿ ಸಿಗ್ತಾನೂ ಇದೆ. ಗಂಗೆಯ ತಟದಲ್ಲಿದ್ಕೊಂಡು ನಾನು ಎಷ್ಟೋ ವಿಷಯಗಳನ್ನು ಕಲಿತಿದ್ದೀನಿ. ಅವರು ಇದನ್ನ ಹೇಗೆ ಮಾಡಿಬಿಟ್ಟರು ಅಂದ್ರೆ ಅದರಿಂದ ನನ್ನ ಮನಸ್ಸು ಈಗ ದೂರವಾಗ್ತಾ ಇದೆ. ನನಗೆ ನಿಜವಾಗ್ಲೂ ಮತ್ತೆ ವಿದೇಶಿಗರು ಬರಲಿ, ತುಂಬಾ ಜನ ಬರಲಿ ಅಂತ ಅನಿಸೋಕ್ ಶುರುವಾಗಿದೆ. ಬಹುಶಃ ಆಗ ಪರಿಸ್ಥಿತಿ ಸ್ವಲ್ಪ ಸರಿ ಹೋಗಬಹುದು ಅನ್ಸತ್ತೆ. ಯಾಕಂದ್ರೆ ಅವರು ಇಲ್ಲಿ ಹೋಟೆಲ್ಗಳಿಗೋಸ್ಕರ ಬರೋದಿಲ್ಲ. ಅಲ್ಲಿ ಇಲ್ಲಿಗಿಂತ ಒಳ್ಳೊಳ್ಳೆ ಹೋಟೆಲ್ಗಳಿವೆ. ಅವರು ಇಲ್ಲಿನ ಅಭಿವೃದ್ಧಿ ನೋಡೋದಕ್ಕೆ ಬರೋದಿಲ್ಲ. ಅವರ ದೇಶದ ಅಭಿವೃದ್ಧಿಯೇ ಅವರಿಗೆ ಸಾಕು. ಅವರಿಲ್ಲಿಗೆ ಬರೋದು ಬೇರಾವುದೋ ಸಂಗತಿಗೋಸ್ಕರ. ಅವರು ಯಾವುದಕ್ಕೋಸ್ಕರ ಬರ್ತಾರೋ ಅದನ್ನು ನಾವು ನಾಶ ಮಾಡಿಬಿಟ್ಟಿದೀವಿ. ಈ ಇಡೀ ಚಾರ್ಧಾಮ್ ಯೋಜನೆಯ ಫೀಸಿಬಿಲಿಟಿ ರಿಪೋರ್ಟ್ ಏನ್ ಹೇಳುತ್ತೆ ಅನ್ನೋದನ್ನು ತಿಳಿಯೋದಕ್ಕೆ ನನ್ನ ಹತ್ರ ಯಾವುದೇ ಆಕ್ಸೆಸ್ ಇಲ್ಲ. ಆದ್ರೆ ಮರಗಳನ್ನ ಕತ್ತರಿಸುತ್ತಿರೋದನ್ನ ನಾನು ನನ್ನ ಕಣ್ಣಿಂದಲೇ ನೋಡಿದ್ದೀನಲ್ವಾ? ಪ್ರತಿ రెండు వందలు ಮೀಟರ್ಗೆ ಒಂದರಂತೆ ಅರ್ಥ ಮೂವರ್ ನಿಲ್ಲಿಸಲಾಗಿದೆ. ಅವು ಬೆಟ್ಟಗಳನ್ನೇ ಕತ್ತರಿಸ್ತಾ ಇದ್ದಾವೆ. ನಿಮ್ಮಲ್ಲಿ ಯಾರಾದ್ರೂ ಅಲ್ಲಿ ಹೋಗಿದ್ದೀರಾ ಕಳೆದೆರಡು ವರ್ಷಗಳಲ್ಲಿ? ಆ ಕೆಲಸ ಅಲ್ಲಿ ಇನ್ನೂ ನಡೀತಾನೇ ಇದೆ. ಈ ಇಡೀ ವಿಷಯವನ್ನ ನೋಡ್ತಾ ಇದ್ರೆ ನಿನ್ನೆ ಉತ್ತರಾಖಂಡದಿಂದ ಒಂದು ಕಾಮೆಂಟ್ ಬಂದಿತ್ತು. ಅದನ್ನ ಕೊಡಿ ಇಲ್ಲಿ. ಉತ್ತರಾಖಂಡದ ನಿವಾಸಿಗಳೇನಿದ್ದಾರೋ ಅವರ ಕೊಡುಗೆನೂ ಕೂಡ ಏನೂ ಕಡಿಮೆ ಇಲ್ಲ. ಅದು ದೇವಭೂಮಿ, ಪುಣ್ಯಭೂಮಿ. ಆದರೆ ಅಜ್ಞಾನ ಮತ್ತು ಮೂಢನಂಬಿಕೆಗಳಿಂದ ತುಂಬಿ ಹೋಗಿದೆ. ಸ್ಥಳೀಯ ನಿವಾಸಿಗಳು ಒಟ್ಟಾಗಿ ನಿಂತು ಇಲ್ಲ, ಇಲ್ಲಿ ಇಂಥ ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯೋ ಯಾವುದಕ್ಕೂ ನಾವು ಒಪ್ಪಿಗೆ ಕೊಡಲ್ಲ ಅಂತ ಹೇಳಿದ್ರೆ ಆ ಕೆಲಸಗಳು ನಡೆಯೋದೇ ಇಲ್ಲ. ಆದರೆ ಏನ್ ಮಾಡೋದು, ಇಪ್ಪತ್ತೈದು ಮೂವತ್ತು ವರ್ಷಗಳಾಗಿರಬಹುದು, ಅಲ್ಲಿಗೂ ಟಿವಿ ಬಂದು ಹೀಗಾಗಿ ಎಲ್ಲರಿಗೂ ಈಗ ಹಣ ಗಳಿಸಬೇಕು ಅನ್ನುವುದು ಶುರುವಾಗಿ ಬಿಟ್ಟಿದೆ.
ಹೆಚ್ಚೆಚ್ಚು ಹಣ ಗಳಿಸಬೇಕು, ದುಡ್ಡು ಮಾಡಬೇಕು. ಹಾಗಾಗಿಯೇ ಇದನ್ನೆಲ್ಲ ಆಗೋದಕ್ಕೆ ಬಿಡ್ತಾರೆ. ನೋಡಿ, ಎಲ್ಲಿ ಆಧ್ಯಾತ್ಮ ಇರೋದಿಲ್ವೋ ಅಲ್ಲಿ ನಮಗೆ ಬೇಕಾಗೋದು ಭೌತಿಕ ಸುಖ, ಅದು ಕೂಡ ಅನಂತ ಭೌತಿಕ ಸುಖ. ಭೌತಿಕ ಅಗತ್ಯಗಳು ಎಲ್ಲರಿಗೂ ಬೇಕು ಅನ್ನೋದೇನೋ ಸರಿ, ಖಂಡಿತವಾಗಿಯೂ ಭೌತಿಕ ಅವಶ್ಯಕತೆಗಳಿರುತ್ತವೆ. ನಿಮಗೂ ಇರುತ್ತೆ, ನನಗೂ ಇದೆ, ಎಲ್ಲರಿಗೂ ಇರುತ್ತೆ. ಭೌತಿಕ ಅಗತ್ಯಗಳನ್ನು ಪೂರೈಸೋದು ಒಂದು ವಿಷಯವಾದ್ರೆ, ಭೌತಿಕ ಸುಖಗಳನ್ನೇ ಜೀವನದ ಪರಮ ಗುರಿಯನ್ನಾಗಿ ಮಾಡಿಕೊಳ್ಳೋದು ಬೇರೆ ವಿಷಯ. ಸಜ್ಜನ ವ್ಯಕ್ತಿಯೊಬ್ಬರು ಈ ರೀತಿ ಬರೆದಿದ್ದಾರೆ. ಈ ಕಾಮೆಂಟ್ ಸಾರ್ವಜನಿಕವಾಗಿಯೇ ಲಭ್ಯವಿದೆ, ಯೂಟ್ಯೂಬ್ನಲ್ಲಿದೆ. ನಾನು ಅದನ್ನಿಲ್ಲಿ ಓದಿ ಹೇಳ್ತಾ ಇದ್ದೀನಿ. ನಾನು ಹುಟ್ಟಿದ್ದು ಉತ್ತರಾಖಂಡದಲ್ಲಿ. ಸಹಜವಾಗಿಯೇ ನನ್ನ ಸುತ್ತಮುತ್ತ ಮಾಂಸಾಹಾರ ಸಾಮಾನ್ಯವಾಗಿತ್ತು, ಇಂದಿಗೂ ಇದೆ. ಆದರೆ ಪ್ರಾಣಿಗಳ ಮೇಲಿನ ಕರುಣೆಯಿಂದ ನಾನು ಮಾಂಸವನ್ನ ತ್ಯಜಿಸಿದ್ದೆ. ಆದರೆ ಒಂಬತ್ತನೇ ತರಗತಿಯಲ್ಲಿ ನನ್ನ ಶಿಕ್ಷಕರು ಸಸ್ಯಗಳಿಗೂ ಜೀವವಿದೆ, ಅವು ಕೂಡ ಸಾಯುತ್ತವೆ ಅಂತ ಹೇಳಿಕೊಟ್ಟರು. ಈ ತರ್ಕ ಕೇಳಿ ನಾನು ಮತ್ತೆ ಮಾಂಸಾಹಾರ ಶುರು ಮಾಡಿದೆ. ಹನ್ನೊಂದನೇ ತರಗತಿಯಲ್ಲಿರಬೇಕಾದ್ರೆ ನಾನು ನನ್ನ ಎದುರಿಗೆ ಒಂದು ಕೋಳಿಯನ್ನು ಬಹಳ ಕ್ರೂರವಾಗಿ ಕೊಲ್ಲುವುದನ್ನು ನೋಡಿದೆ. ಮೊದಲು ಅದರ ಕಾಲುಗಳನ್ನು ಕತ್ತರಿಸಿದರು, ನಂತರ ತಲೆ ಕತ್ತರಿಸಿದರು. ಅದು ಒದ್ದಾಡಿ ಸತ್ತು ಹೋದ ಮೇಲೆ ಅದರ ಚರ್ಮವನ್ನು ತೆಗೆಯಲಾಯಿತು ಮತ್ತು ಅದನ್ನು ತುಂಡು ತುಂಡು ಮಾಡಲಾಯಿತು. ಉಳಿದ ಕೋಳಿಗಳೆಲ್ಲ ಇದನ್ನು ನೋಡುತ್ತಿದ್ದವು. ಅವುಗಳಲ್ಲಿ ಭಯ ಆವರಿಸಿತ್ತು. ಆದರೂ ನಾನು ನನ್ನ ನೀಚ ಯೋಚನೆಗಳಿಗೆ ಆಸರೆ ನೀಡಿ ಎಲ್ಲವನ್ನೂ ನೋಡಿಯೂ ನೋಡದಂತೆ ಸುಮ್ಮನೆ ಕುಳಿತಿದ್ದೆ. ಅಲ್ಲಿಂದ ಕೋಳಿಯ ಬದಲಿಗೆ ಮೀನು ತೆಗೆದುಕೊಂಡು ಮನೆಗೆ ಹೋದೆ. ಆದರೆ ಹನ್ನೆರಡನೇ ತರಗತಿಯ ನಂತರ ಜೀವನದ ದಿಕ್ಕನ್ನು ನಿರ್ಧರಿಸುವ ಸಮಯ ಬಂದಾಗ ನಾನು ಎಲ್ಲ ದಿಕ್ಕುಗಳಲ್ಲಿಯೂ ಯೋಚಿಸಲು ಆರಂಭಿಸಿದೆ. ಆದರೆ ಪ್ರತಿ ಬಾರಿಯೂ ನನ್ನ ಮನಸ್ಸು ಸ್ವಲ್ಪ ಹೆಚ್ಚು ಯೋಚಿಸಿದ ಕೂಡಲೇ ಮುಂದೆ ಸಾಗಲು ನಿರಾಕರಿಸುತ್ತಿತ್ತು. ಇದ್ದ ಸ್ಥಿತಿಯಲ್ಲಿಯೇ ಮನಸ್ಸು ಹೆಚ್ಚು ದಿನ ಉಳಿಯುವುದಿಲ್ಲ ಎನ್ನುವುದು ಈಗ ಖಚಿತವಾಯಿತು. ಈಗ ಏನು ಮಾಡಬೇಕು ಅಂತ ಯೋಚಿಸುತ್ತಾ ಇದ್ದೆ. ಆಗ ನಾನು ಯೂಟ್ಯೂಬ್ನಲ್ಲಿ ಜೀವನದ ಬಗ್ಗೆ ಹುಡುಕಲು ಪ್ರಾರಂಭಿಸಿದೆ. ಮೊದಲ ಬಾರಿಗೆ ಆಚಾರ್ಯ ಜಿ ಅವರನ್ನು ಕೇಳಿದೆ. ಆ ಸಮಯದಲ್ಲಿ ಎಷ್ಟು ಅರ್ಥವಾಗಿತ್ತೋ ಅಷ್ಟರಿಂದಲೇ ಬದುಕಿನ ಬಂಡಿ ಸ್ವಲ್ಪ ಮುಂದಕ್ಕೆ ಚಲಿಸಲು ಶುರುವಾಯಿತು. ನಂತರ ಮತ್ತೆ ನಾನು ಮಾಂಸ ತ್ಯಜಿಸಿದೆ. ಕೆಲವು ದಿನಗಳಲ್ಲಿ ಹಾಲನ್ನು ಬಿಟ್ಟೆ. ನಂತರ ದೇವಾಲಯಕ್ಕೆ ನೆಲಕ್ಕೆ ಬಿದ್ದಿರುವ ಹೂವುಗಳನ್ನು ಮಾತ್ರ ತೆಗೆದುಕೊಂಡು ಹೋಗಲು ಶುರು ಮಾಡಿದೆ. ಆಮೇಲೆ ತಿಂದು ಎಸೆಯಲಾದ ಹಣ್ಣುಗಳ ಬೀಜಗಳನ್ನು ಸಂಗ್ರಹಿಸಿ ಬೇರೆ ಬೇರೆ ಕಡೆ ಎಸೆಯಲು ಆರಂಭಿಸಿದೆ ಮತ್ತು ಕೆಲವು ಬೀಜಗಳನ್ನು ತೆಗೆದುಕೊಂಡು ಸಸಿ ನೆಡುವುದಕ್ಕೂ ಶುರು ಮಾಡಿದೆ. ನಂತರ ಸೂಕ್ಷ್ಮಜೀವಿಗಳ ಬದುಕನ್ನು ಗಮನದಲ್ಲಿಟ್ಟುಕೊಂಡು ನನ್ನ ಆಯ್ಕೆಗಳನ್ನು ಕೂಡ ಬದಲಾಯಿಸತೊಡಗಿದೆ. ಈಗ ನಾನು ಹೇಗೆ ಯೋಚಿಸುತ್ತೇನೆ ಎಂದರೆ, ಈ ಎಲ್ಲವನ್ನೂ ಹಿಂದೆಯೂ ಕೂಡ ಪ್ರಕೃತಿಯೇ ಮಾಡುತ್ತಿತ್ತು. ಈಗ ಯಾರೋ ಬೇರೆಯವರಿದ್ದಾರೆ. ನನ್ನ ಪ್ರದೇಶದಲ್ಲಿ ಮಾಂಸಾಹಾರ ತುಂಬಾ ಸಾಮಾನ್ಯ. ಇದು ಪ್ರವಾಸಿ ತಾಣ.
ಜನರು ಇಲ್ಲಿಗೆ ಬರುತ್ತಾರೆ, ತಿರುಗಾಡುತ್ತಾರೆ. ಅವರಲ್ಲಿ ಹೆಚ್ಚಿನವರು ಧೂಮಪಾನ, ಮದ್ಯಪಾನ ಮತ್ತು ಮಾಂಸದ ರುಚಿ ಅನುಭವಿಸಿ ಹೋಗುತ್ತಾರೆ. ಆದರೆ ಕೊಲೆಯಾಗಿರುವ ಪ್ರಾಣಿಗಳ ಶವಗಳು, ಭಯ, ಕಿರುಚಾಟ, ನೋವು, ಜೀವನ ಯಾವುದೂ ಕೂಡ ಉಳಿಯುವುದಿಲ್ಲ. ಇವರು ಗೋಲು ದೇವರ ಹೆಸರಿನಲ್ಲಿ ಕೋಳಿ ಮತ್ತು ಮೇಕೆಯ ಬಲಿಯನ್ನು ಕೊಡುತ್ತಾರೆ. ಅಲ್ಲಿ ನಡೆಯುವುದಿಷ್ಟೇ, ಅವುಗಳನ್ನು ಕೊಂದು ದೇವರಿಗೆ ಅರ್ಪಣೆ ಮಾಡಿದಂತೆ ನಾಟಕ ಮಾಡಿ ತಾವೇ ತಿಂದು ಹಾಕುತ್ತಾರೆ. ಇವರಲ್ಲಿ ಸ್ವಲ್ಪವಾದರೂ ನಾಚಿಕೆ ಎನ್ನುವುದು ಇದ್ದರೆ ಇವರು ಗೋಳು ದೇವರ ಜೊತೆಗೆ ಹೀಗೆ ನಡೆದುಕೊಳ್ಳುತ್ತಿರಲಿಲ್ಲ. ಏಕೆಂದರೆ ಗೋಳು ದೇವರು ಇದೇ ಪ್ರದೇಶದಲ್ಲಿ ಎಮ್ಮೆಗಳನ್ನು ಮೇಯಿಸುತ್ತಿದ್ದರು ಮತ್ತು ಅವರಿಗೆ ಆ ಎಮ್ಮೆಗಳೊಂದಿಗೆ ಪ್ರೀತಿಯ ಸಂಬಂಧವಿತ್ತು. ಎಷ್ಟರ ಮಟ್ಟಿಗೆ ಎಂದರೆ ಅವರ ಶತ್ರುಗಳು ಕೂಡ ಅವರನ್ನು ಕೊಲ್ಲಲು ಎಮ್ಮೆಗಳನ್ನು ಉಪಯೋಗಿಸಿದರು. ಗೋಲು ದೇವರು ಆ ಎಮ್ಮೆಗಳನ್ನು ರಕ್ಷಿಸಲು ಮುಂದಾದಾಗ ಅವರ ಶತ್ರು ಮೋಸದಿಂದ ಅವರ ಕೊರಳಿಗೆ ಹೊಡೆದ. ನಂತರ ಗೋಲು ದೇವರು ತಮ್ಮ ಕತ್ತಿಯಿಂದ ಹರಿಯುತ್ತಿದ್ದ ರಕ್ತವನ್ನು ಒತ್ತಿ ಹಿಡಿದು ಬಟ್ಟೆಯಿಂದ ಕಟ್ಟಿಕೊಂಡು ಆ ಶತ್ರುವನ್ನು ಸಂಹರಿಸಿದರು. ಅವರ ಅಂತಿಮ ಕ್ಷಣಗಳು ಕೂಡ ಆ ಎಮ್ಮೆಗಳೊಂದಿಗೆ ಅತ್ಯಂತ ಕರುಣೆಯಿಂದ ಕಳೆದ ಕ್ಷಣಗಳಾಗಿದ್ದವು. ಆದರೆ ಯಾವ ಸ್ಥಳದಲ್ಲಿ ಹಿಂದೆ ಪ್ರೀತಿ ಮತ್ತು ಕರುಣೆಯು ಉಕ್ಕಿ ಹರಿದಿತ್ತೋ, ಎಲ್ಲಿ ಗೋಲು ದೇವರ ಕೊಳಲಿನ ಮಧುರ ಧ್ವನಿ ಕೇಳಿಸುತ್ತಿತ್ತೋ, ಇಂದು ಸರಿಯಾಗಿ ಅದೇ ಸ್ಥಳದಲ್ಲಿ ಜನರು ಅಮಾಯಕ ಪ್ರಾಣಿಗಳ ಜೀವನಧಾರೆಯನ್ನು ಕೊನೆಗಾಣಿಸುತ್ತಿದ್ದಾರೆ. ಕರುಣೆ ಮತ್ತು ಪ್ರೀತಿಯ ಧಾರೆಯನ್ನು ಹರಿಸಬೇಕಾಗಿರುವ ಜಾಗದಲ್ಲಿಯೇ ಇಂದು ಪ್ರಾಣಿಗಳ ರಕ್ತವನ್ನು ಹರಿಸುತ್ತಿದ್ದಾರೆ. ಕೊನೆಯಲ್ಲಿ ಒಂದು ಮಾತು ಹೇಳಿದ್ದಾರೆ, ಚೈತನ್ಯತೆಯೇ ಅರಿವನ್ನು ತರಬಲ್ಲದು. ಹಾಗಾಗಿ ಆಧ್ಯಾತ್ಮ ಅನ್ನೋದು ಸ್ಥಳೀಯ ಜನರಲ್ಲೂ ಇಲ್ಲ. ಅದು ದೇವಭೂಮಿ ಆಗಿರಬಹುದು, ಆದರೆ ಮೂಢನಂಬಿಕೆ ತುಂಬಾ ಹೆಚ್ಚಿದೆ. ಆಧ್ಯಾತ್ಮ ಮಾತ್ರ ಇಲ್ಲ. ಮತ್ತು ಡೆಹ್ರಾಡೂನ್ನಲ್ಲಿ ಅಥವಾ ದೆಹಲಿನಲ್ಲಿ ಕುಳಿತಿರೋರಲ್ಲೂ ಕೂಡ ಆಧ್ಯಾತ್ಮ ಅನ್ನುವಂಥದ್ದಿಲ್ಲ. ಸ್ಥಳೀಯ ಜನರಲ್ಲೂ ಇಲ್ಲ, ರಾಜಧಾನಿಗಳಲ್ಲಿ ಕುಳಿತಿರುವ ಅಧಿಕಾರಿಗಳಲ್ಲೂ ಇಲ್ಲ. ಹೇಳಿ, ಹಾಗಾದರೆ ಯಾರು ರಕ್ಷಿಸಬೇಕು ಈ ಪ್ರಕೃತಿಯನ್ನು, ಪರ್ವತಗಳನ್ನು? ಬೆಟ್ಟ ಪ್ರದೇಶಗಳು ಮಲಿನಗೊಳ್ಳೋಕೆ ಪ್ರಮುಖ ಕಾರಣ ಯಾರು ಗೊತ್ತಾ? ಸ್ಥಳೀಯ ನಿವಾಸಿಗಳ? ಪರ್ವತಗಳನ್ನು ಗಲೀಜು ಮಾಡುವಂಥವರು ಸ್ಥಳೀಯರ? ಇಲ್ಲ. ಸ್ಥಳೀಯರಿಗೆ ಪರ್ವತಗಳ ಬಗೆಗಿನ್ನೂ ಸ್ವಲ್ಪ ಪ್ರೀತಿ ಉಳ್ಕೊಂಡಿದೆ. ಆದರೆ ಪರ್ವತಗಳನ್ನು ನಾಶ ಮಾಡೋದು ಪ್ರವಾಸಿಗರು. ಮತ್ತೆ ನೀವೇ ಈ ಪ್ರವಾಸಿಗರನ್ನು ಹೆಚ್ಚೆಚ್ಚು ಕರೆತರ್ತೀರಿ. ಯಾಕಂತ ಕೇಳಿದ್ರೆ ಆರ್ಥಿಕತೆಯ ಕಾರಣ ಹೇಳ್ತೀರಿ, ಗುಡ್ಡಗಾಡು ಜನರಿಗೆ ಹಣ ಸಿಗಬೇಕು ಅಂತೀರಿ. ಹಾಗಾದ್ರೆ ಒಂದು ಕೆಲಸ ಮಾಡಿ, ಗುಡ್ಡಗಾಡು ಜನರಿಗೆ ಸಬ್ಸಿಡಿ ಕೊಡಿ, ಅದೇ ಒಳ್ಳೇದಲ್ವಾ? ಕೊಡೋದಾದ್ರೆ ನೂರಾರು ಬಗೆ ಸಬ್ಸಿಡಿ ಕೊಡಿ ಅವರಿಗೆ. ಅವರ ಕೈಗೆ ಹಣ ಸಿಗಬೇಕು ಅಂತಾದ್ರೆ ಅದಕ್ಕೋಸ್ಕರ ಪರ್ವತಗಳನ್ನು ನಾಶ ಮಾಡಬೇಕು ಅಂತಿದೆಯಾ? ಗುಡ್ಡಗಾಡು ಜನರಿಗೆ ಸಬ್ಸಿಡಿ ಕೊಡಿ, ಅದಿನ್ನೂ ಚೆನ್ನಾಗಿರುತ್ತೆ, ಇಡೀ ದೇಶ ಕೂಡ ಒಪ್ಕೊಳ್ಳತ್ತೆ.
ಇಡೀ ದೇಶದ ಜನರು ಕೊಡುವ ತೆರಿಗೆಯ ಅರ್ಧಕ್ಕಿಂತ ಹೆಚ್ಚು ಭಾಗವನ್ನ ನೀವು ಭ್ರಷ್ಟಾಚಾರ ಮಾಡಿಯೇ ತಿಂದ್ಹಾಕ್ತೀರಿ, ಸರಿತಾನೆ? ನಾವು ನೀವು ಕೊಡೋ ತೆರಿಗೆ ಎಲ್ಲಿ ಹೋಗ್ತಾ ಇದೆ ಅಂತ ನಿಮಗನ್ಸತ್ತೆ? ಅದೇನಾದ್ರೂ ಅಭಿವೃದ್ಧಿ ಕೆಲಸಗಳಿಗೆ ಬಳಸಲಾಗ್ತಾ ಇದೆ ಅಂತ ನಿಮಗನಿಸತ್ತಾ? ನಮ್ಮೆಲ್ಲರ ತೆರಿಗೆ ಹಣವನ್ನು ಈ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ತಿಂದ್ಹಾಕ್ತಿದ್ದಾರೆ. ನಿಮಗೆ ಪರ್ವತಗಳ ಬಗ್ಗೆ ಇಷ್ಟೊಂದು ಕಾಳಜಿ ಇದೆ ಅಂತಾದ್ರೆ ನಾವು ಕೊಡೋ ತೆರಿಗೆಯಿಂದಲೇ ಗುಡ್ಡುಗಾಡು ಪ್ರದೇಶದ ಜನರಿಗೆ ಸಬ್ಸಿಡಿ ಕೊಟ್ಟು ಬಿಡಿ, ಅವರ ಜೀವನ ಆರ್ಥಿಕವಾಗಿ ಉತ್ತಮವಾಗುತ್ತೆ. ಆದರೆ ಬೆಟ್ಟಗಳನ್ನ ಯಾಕೆ ನಾಶ ಮಾಡ್ತಾ ಇದ್ದೀರಿ? ಇದೆಂಥ ವಿಚಿತ್ರ ಸಂಗತಿ ಅಂದ್ರೆ, ಒಂದ್ ವೇಳೆ ಒಬ್ಬ ವಿದೇಶಿಗ ನಮ್ಮ ಬೆಟ್ಟ ಪ್ರದೇಶಗಳಿಗೆ ಬಂದಾಗ ಅವನು ತನ್ನ ದೇಶದಲ್ಲಿ ಮಾಂಸಾಹಾರ ಸೇವಿಸುತ್ತಿರಬಹುದು. ಆದರೆ ಭಾರತಕ್ಕೆ ಬಂದ್ಮೇಲೆ ಅವನಂತಾನೆ, ಇಲ್ಲ, ನಾನು ಮಾಂಸಾಹಾರ ಮಾಡೋದಿಲ್ಲ, ಹಿಂಸೆಯಿಂದ ಸಿಗೋವಂಥ ಈ ಹಾಲು ಪನೀರ್ ಕೂಡ ನಮಗೆ ಬೇಡ ಅಂತಾನೆ. ಹೀಗಿರತ್ತೆ ವಿದೇಶಿಗರ ಸ್ಥಿತಿ. ಅವರಿಲ್ಲಿ ಸಾಧಾರಣ ಬಟ್ಟೆ ಹಾಕಿಕೊಂಡೇ ತಿರ್ಗಾಡ್ತಾರೆ. ಆದ್ರೆ ನಮ್ಮ ದೇಶದವರು ಹಾಗಲ್ಲ. ಅವರು ಋಷಿಕೇಶ್ನಿಂದ ನೂರಿನೂರು ರೂಪಾಯಿ ಕುರ್ತಾ ತೆಗೆದುಕೊಂಡು ಹಾಕೊಳ್ತಾರೆ, ಅದನ್ನೇ ಹಾಕೊಂಡು ತಿರ್ಗಾಡ್ತಾರೆ. ಹರಿದು ಹೋದ ಚಪ್ಪಲಿ ಹಾಕೊಂಡು ಖುಷಿ ಪಡ್ತಿರ್ತಾರೆ. ಆದರೆ ನಮ್ಮ ದೇಶದವರು ಹಾಗಲ್ಲ. ಬೆಟ್ಟ ಪ್ರದೇಶಗಳಿಗೆ ಹೋದರೆ ಬಾಡೂಟ ಮಾಡಿದರೇನೆ ಇವರಿಗೆ ಸಮಾಧಾನ. ಮತ್ತೆ ಹೇಳ್ತಾರೆ, ನಾವು ಬೆಟ್ಟಕ್ಕೆ ಬಂದಿರೋದೇ ಅದಕ್ಕೋಸ್ಕರ ಅಂತ. ವಿದೇಶಿಯಿಂದ ಬಂದವನು ಮಾಂಸಾಹಾರಿ ಆಗಿದ್ದನು ಬೆಟ್ಟ ಪ್ರದೇಶಗಳಿಗೆ ಬಂದಾಗ ಶಾಕಾಹಾರಿ ಆಗ್ತಾನೆ. ಆದರೆ ನಮ್ಮ ದೇಶದವನು ತನ್ನ ಮನೆಯಲ್ಲಿ ಶಾಕಾಹಾರಿಯಾಗಿರ್ತಾನೆ, ಆದರೆ ಬೆಟ್ಟ ಪ್ರದೇಶಗಳಿಗೆ ಹೋದ್ಮೇಲೆ ಬಲಾತ್ಕಾರಿಯಾಗಿ ಬಿಡ್ತಾನೆ. ಒಂದು ರೀತಿ ಸಂಪೂರ್ಣ ಮಾಂಸಾಹಾರಿಯಾಗಿ ಬಿಡ್ತಾನೆ. ಇದ ನಮ್ಮ ಮಹಾನ್ ಸಂಸ್ಕೃತಿ. ಯಾಕಂದ್ರೆ ಸಂಸ್ಕೃತಿಯಲ್ಲಿ ಅಧ್ಯಾತ್ಮವೇ ಇಲ್ಲ, ಅದರಲ್ಲಿರೋದು ಕೇವಲ ಸಂಸ್ಕೃತಿಯಷ್ಟೇ. ಗಿಳಿಗೆ ರಾಮರಾಮ ಹೇಳುವಂತ ಹೇಳಿದ್ರೆ ಅದು ಕೂಡ ಹೇಳತ್ತೆ. ನಮ್ಮ ಸಂಸ್ಕೃತಿ ಅಂದ್ರೆ ಗಿಳಿಪಾಠದಂತಾಗಿದೆ. ಈ ಎಲ್ಲ ಧ್ವಂಸ ಕಾರ್ಯ ಶುರುವಾದಾಗ ಸೇನೆಯ ನೆಪವೊಡ್ಡಲಾಗಿತ್ತು. ದೇಶದ ರಕ್ಷಣೆಗೋಸ್ಕರ ಇದನ್ನು ಮಾಡಲಾಗ್ತಿದೆ ಅಂತಂದ್ರು. ಆದರೆ ಭಾರತೀಯ ಸೇನೆಯಿಂದ ಒಂದು ಹೇಳಿಕೆ ಬಂದಿತ್ತು. ನಾನದನ್ನ ಇಲ್ಲಿ ಹೇಗಿದೆಯೋ ಹಾಗೆ ಓದಿ ಹೇಳ್ತೀನಿ ಕೇಳಿ. Within quotes, Indian Army reluctantly following political establishment. Indian Army reluctantly following political establishment. ಹೀಗಿದೆ ಅದು.
Senior Advocate Colin Gonsalves, representing the Indian Army, told the Supreme Court that the Indian Army was only following the political establishment's whims. Whims ಅಂದರೆ ಒಂದ್ರೀತಿಯ ಬಯಕೆ. ಎಂಥ ಬಯಕೆ ಗೊತ್ತಾ? ಅಭಿವೃದ್ಧಿಯ ಹುಚ್ಚು ಬಯಕೆ. That the Indian Army was only following the political establishment's whims, and it was already happy with the existing roads. And it was already happy with the existing roads that connect the pilgrimage to the Char Dham. Indian Army was already happy with the existing roads. ಈ ರಸ್ತೆಗಳು ಭಾರತೀಯ ಸೇನೆಗೋಸ್ಕರ ಅಲ್ಲ, ಭಾರತೀಯ ಹೆಮ್ಮೆಯನ್ನು ಪ್ರದರ್ಶಿಸುವುದಕ್ಕೋಸ್ಕರ ತಯಾರಿಸಲಾದ ರಸ್ತೆಗಳಿವು. ಇಡೀ ಈ ಆಟ ನಡೀತಿರೋದೇ ಪ್ರೈಡ್ ಬಗ್ಗೆ. ಪ್ರೈಡ್ ಅಂದರೆ ಮತ್ತೇನು? ಅಹಂಕಾರ. ನಾವು ಕೂಡ ಡಿಫರೆಂಟ್ ಅಂತ ತೋರಿಸಿಕೊಳ್ಳೋಕೆ, ಮತ್ತೆ ನೋಡಿ ದೊಡ್ಡ ದೊಡ್ಡ ಸಂಗತಿಗಳನ್ನು ನಾವು ಕೂಡ ಮಾಡಿದ್ದೀವಿ ಅಂತ ತೋರಿಸಿಕೊಳ್ಳೋಕೆ. ಜನರಿಗೆ ತೋರಿಸಿದ್ರೆ ಜನರು ಕೂಡ ಇಂಪ್ರೆಸ್ ಆಗ್ತಾರೆ. ಹೇಗೆ ಕರಣ್ ಜೋಹರ್ ಮತ್ತು ಸೂರಜ್ ಬಡ್ಜಾತ್ಯ ಅವರ ಸಿನಿಮಾಗಳನ್ನು ನೋಡಿ ಇಂಪ್ರೆಸ್ ಆಗ್ತೀವೋ ಹಾಗೆ. ಆಮೇಲೆ ಅದರಿಂದ ವೋಟ್ ಸಿಗತ್ತೆ. ಮತ್ತೆ ಮೇಲೆ ಹೇಳೋದು, ನೋಡಿ ನಿಮ್ಮ ಪ್ರೈಡ್ ಹೆಚ್ಚಿಸಲು ನಾವು ಎಷ್ಟು ದೊಡ್ಡ ಕೆಲಸಗಳನ್ನು ಮಾಡಿದೀವಿ ಅಂತ. ಈ ಆರ್ಮಿ ಏನ್ ಹೇಳಿದೆ ಕೇಳಿ. ಯಾರಿಗೆ ಅಂದ್ರೆ a bench of Justices D Y Chandrachud, Suryakant and Vikram Nath that the project, ಯಾವ ಪ್ರಾಜೆಕ್ಟ್ ಅಂದ್ರೆ ಅದೇ ಈ road widening project, that the project was taking place because in two thousand sixteen the Char Dham was declared, which included construction of highways on the mountains. Now within quotes, what is the Army Council saying? Within quotes, this will enable S U V to race up and down the mountain. This comes at a terrible cost and it needs to be weighed. ಇದನ್ನು ಹೇಳಿದ್ದು ಆರ್ಮಿ. ಏನಂದ್ರೆ ರಸ್ತೆಗಳಾಗ್ತಿರೋದು ಆರ್ಮಿ ಅವರಿಗೋಸ್ಕರ ಅಲ್ಲ, ಬದಲಾಗಿ ಅವು ಆಗ್ತಿರೋದು ಎಸ್ ಯು ವಿಗೋಸ್ಕರ. ವೇಗವಾಗಿ ಗಾಡಿ ಓಡಿಸಿದ್ದೇ ಓಡಿಸಿದ್ದು. ಮತ್ತು ಎಸ್ ಯು ವಿ ಅಂದ್ರೆ ಜನಸಾಮಾನ್ಯರಿಗೆ ಸಂಬಂಧಪಟ್ಟಿದ್ದಲ್ಲ. ಎಸ್ ಯು ವಿ ಅಂದ್ರೆ ಆರ್ಮಿ ಅಂತೂ ಇರುವುದೇ ಇಲ್ಲ. ಎಸ್ ಯು ವಿ ಅಂದ್ರೆ ಜನಸಾಮಾನ್ಯ ಅಂತೂ ಅಲ್ಲ. ಎಸ್ ಯು ವಿ ಅಂದ್ರೇನೆ ಎನ್ ಆರ್ I ಅಂತ ಆಗಿಬಿಟ್ಟಿದೆ. ಅದೇ N R I dream. N R I ಅಂದ್ರೆ ದೇಸಿ ಎನ್ ಆರ್ I ಕೂಡ ಅದರಲ್ಲಿಯೇ ಬರ್ತಾರೆ, ಗುಡಗಾಂವನಲ್ಲಿರೋ ಎನ್ ಆರ್ I. ಆ ನಾನ್ ರೆಸಿಡೆಂಟ್ ಇಂಡಿಯನ್ ನಮಗೆ ತುಂಬಾ ಮುಖ್ಯ. ಯಾಕೆ ಗೊತ್ತಾ? ಅವನೇ ತಾನೇ ಫಂಡಿಂಗ್ ಮಾಡೋದು, ಅವನೇ ಹಿಂದೂ ಪ್ರೈಡ್ನ ಚಕ್ರವರ್ತಿಯಂತೆ ಇದ್ದಾನೆ ಮತ್ತು ಅವನೇ ಹಣ ಕೊಡ್ತಾನೆ. ಆದ್ದರಿಂದ ಈ ಎಲ್ಲಾ ಧ್ವಂಸ ಕಾರ್ಯಗಳು ಅವನಿಗೋಸ್ಕರ ನಡೀತಾ ಇವೆ. ನಿಮಗೋಸ್ಕರನೂ ಅಲ್ಲ, ನಮಗೋಸ್ಕರನೂ ಅಲ್ಲ, ಸೇನೆಗೋಸ್ಕರನೂ ಅಲ್ಲ, ಸಾಮಾನ್ಯ ಜನರಿಗೋಸ್ಕರನೂ ಅಲ್ಲ. ಜೋಶಿ ಮಠ ಹೀಗೇನೆ ಕುಸಿಯುತ್ತಿಲ್ಲ. ಅರ್ಥವಾಗ್ತಾ ಇದೆಯಾ ಹೇಳಿದ್ದು?
ಮುಂದೆ ಕೇಳಿ, ಇದು ಆರ್ಮಿಯ ಕೌನ್ಸಿಲ್ನ ಹೇಳಿಕೆ. Can the Himalayas allow human beings to do things that they want to do? ನೀವು ಏನು ಮಾಡಬೇಕೆಂದು ಇಚ್ಛಿಸುತ್ತೀರೋ ಅದಕ್ಕೆ ಹಿಮಾಲಯವು ಅನುಮತಿ ನೀಡುತ್ತದೆಯಾ? The consequences are terrible. One of us met Bipin Rawat, a chief of defence staff. He said, ಸ್ವತಃ ಬಿಪಿನ್ ರಾವತ್ ಇದನ್ನ ಹೇಳ್ತಿದ್ದಾರೆ, We are, we the army, we the army are happy with the roads as they are. ನಮಗೆ ಬೇರೆ ಏನೂ ಬೇಡ, ಅಲ್ಲಿ ಆಗ್ತಿರೋದು ಇದು. ದೆಹಲಿ, ಚಂಡೀಗಢ, ಗುಡಗಾಂವ್ ಮತ್ತು ಇತರ ಎಲ್ಲೆಡೆ S U V N R I ವಿಷಯವೇನಿದೆಯೋ ಅದಕ್ಕೋಸ್ಕರ ಇದೆಲ್ಲ ನಡೀತಿದೆ. ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ನಿಮಗೂ ಪ್ರದರ್ಶಿಸಬೇಕಾಗಿದೆ. ಉಳಿದಿರೋದನ್ನ ನೀವೇ ಓದ್ಕೊಳ್ಳಿ, ನಾನು ಎಷ್ಟಂತ ಮಾಡ್ಲಿ?